ಹಾಯ್ ಫ್ರೆಂಡ್ಸ್, Sunitha's Cookingಗೆ ಸ್ವಾಗತ. ನಾನಿವತ್ತು ನೋಡಿ ಪ್ರೋಟೀನ್ ಅಂಶ ಹೆಚ್ಚಾಗಿರೋ ಮೊಳಕೆ ಹೆಸರು ಕಾಳಿನ ಮೊಳಕೆ ಕಾಳಲ್ಲಿ ಸಲಾಡ್ ಮಾಡೋದು ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಮೊಳಕೆ ಕಾಳು ಬಂದಿದೆ, ಹೆಸರು ಕಾಳು ಮೊಳಕೆ ಕಟ್ಟಿರೋದು. ಹಾಗೆ ಮಕ್ಳಿಗೆ ಇಷ್ಟ ಅಂತ ಸ್ವೀಟ್ ಕಾರ್ನ್ ಮತ್ತು ಮೆಣಸಿನ ಪುಡಿ, ಸ್ವಲ್ಪ ಜೀರಿಗೆ ಪುಡಿ, ಹಾಗೆಯೇ ಸೌತೆಕಾಯಿ, ಕ್ಯಾರೆಟು, ಕೊತ್ತಂಬರಿ ಸೊಪ್ಪು ಸಣ್ಣ ಕ್ಲೀನಾಗಿ ತೊಳೆದು ಕಟ್ ಮಾಡ್ಕೊಳ್ಳೋದು, ಮತ್ತು ಫ್ರೆಶ್ ಕಾಯಿ ತುರಿ, ಹಾಗೆ ಹಸಿಮೆಣ್ಸಿನ್ಕಾಯಿ. ಮಕ್ಳಿಗೆ ಕೊಡಬೇಕಾದ್ರೆ ಹಸಿಮೆಣ್ಸಿನ್ಕಾಯಿ ಹಾಕ್ತಿದ್ರೆ ಪರವಾಗಿಲ್ಲ, ಯಾಕಂದರೆ ಮೆಣಸು ಹಾಕಿರ್ತೀವಲ್ಲ, ಅದು ಹೆಸ್ರು ಕಾಳು ಸ್ವಲ್ಪ ಶೀತ ಅಂತ ಏನಾದ್ರು ಇತ್ತು ಅಂದರೆ ಹಸಿಮೆಣ್ಸಿನ್ಕಾಯಿ ಸ್ಕಿಪ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ಈ ಹೆಸ್ರು ಕಾಳು. ಹೆಸ್ರು ಕಾಳಿಗೆ ಈಗ ಸ್ವೀಟ್ ಕಾರ್ನ್ ಹಾಕೋಣ. ನೀವು ಇದನ್ನು ಬೇಕಾದ್ರೆ ಒಂದು ಕಪ್ ಫುಲ್ ಹಾಕ್ಬೋದು. ಇದರಲ್ಲಿ ಸ್ವಲ್ಪ ಸಿಹಿ ಅಂಶ ಇರುತ್ತಲ್ಲ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಮತ್ತು ಸಣ್ಣಗೆ ಹೆಚ್ಚಿದ ಸೌತೆಕಾಯಿ, ಹಾಗೆಯೇ ಕ್ಯಾರೆಟ್ ತುರಿ, ಒಂದು ಕಪ್ಪಷ್ಟು ಕ್ಯಾರೆಟ್ ತುರಿ, ಮತ್ತು ಸಣ್ಣಗೆ ಹೆಚ್ಚಿದ ಕೊತ್ತಂಬರಿ ಸೊಪ್ಪು. ನನ್ನ ವೀಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಫುಲ್ ನೋಡಿ ವೀಡಿಯೋಸು. ಹಾಗೆ ಕಾಯಿ ತುರಿ. ಇದು ಮಧ್ಯಾಹ್ನ ನೀವು ಊಟ ಮಾಡೋ ಅವಶ್ಯಕತೆಯೇ ಇರೋದಿಲ್ಲ, ಇದೊಂದು ಕಪ್ ತಿಂದ್ಬಿಟ್ರೆ ಹೊಟ್ಟೆ ಫುಲ್ ಆಗುತ್ತೆ. ನೋಡಿ ಹಸಿಮೆಣ್ಸಿನ್ಕಾಯಿ ನೀವು ಬೇಕಾದರೆ ಹಾಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡಿ. ನೋಡಿ ಮೆಣಸು ಜೀರಿಗೆ ಹಾಕಿರೋದ್ರಿಂದ ಇದು ಗ್ಯಾಸ್ ಅಂಶ ಏನಾರು ಇತ್ತು ಅಂದರೆ ಏನಾಗಲ್ಲ, ಮತ್ತು ಖಾರನೂ ಬರುತ್ತೆ ಇದು ಮೆಣಸು ಜೀರಿಗೆ ಹಾಕಿರೋದ್ರಿಂದ. ಮತ್ತು ಹಿಂಗಿನ ರಸ ಇದು ಹಾಕಿದ್ರೇ ಈ ಸಲಾಡಿಗೆ ರುಚಿ ಹೆಚ್ಚಾಗುತ್ತೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಅರ್ಧ ನಿಂಬೆ ರಸ. ನೋಡಿ ಅರ್ಧ ನಿಂಬೆ ರಸ, ರುಚಿಗೆ ತಕ್ಕಷ್ಟು ಉಪ್ಪು, ಎಲ್ಲನೂ ಮಿಕ್ಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ಬೆಳಗ್ಗೆ ಟಿಫನ್ ಮಾಡಲಿಲ್ಲ ಅಂದರೆ ಇದನ್ನು ತಿನ್ಬೋದು, ಅಥವಾ ಮಧ್ಯಾಹ್ನ ಊಟಕ್ಕಾದರೂ ಇದನ್ನೊಂದು ಬೌಲ್ ತಿಂದ್ಬಿಟ್ರೆ ಹೊಟ್ಟೆ ಫುಲ್ ಆಗುತ್ತೆ. ನೋಡಿ ತುಂಬ ರುಚಿಯಾಗಿರುತ್ತೆ. ಒಂಥರ ನನ್ನ ವೀಡಿಯೋಸ್ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿದ್ರೆ ರುಚಿಕರವಾದ ಹೆಸರು ಕಾಳಿನ ಸಲಾಡ್ ರೆಡಿ ಆಯಿತು.